ಸಿದ್ಧಾರ್ಥ್ ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ ಅರವತ್ತ ಒಂಬತ್ತು. ಮೂರು ಜೋಡಿಗಳು ಬೆಳಗಿನ ತಿಂಡಿಯನ್ನು ಸವಿದು ಕುಶಾಲನಗರದ ಕಡೆಗೆ ತಮ್ಮ ಪ್ರಯಾಣವನ್ನು ಬೆಳೆಸುತ್ತಾರೆ. ಅಲ್ಲಿನ ಕೆಲವೊಂದು ಪ್ರಸಿದ್ಧ ಸ್ಥಳಗಳಾದ elephant bathing spot, golden temple, Nisargadhama ಎಂದು ಕೆಲವು ಪ್ರಸಿದ್ಧ ಸ್ಥಳಗಳನ್ನು ನೋಡಿ ಮತ್ತೆ ಮಂಗಳೂರಿನ ಕಡೆಗೆ ದಾರಿ ಸವೆಸುತ್ತಾರೆ. ಎರಡು ಮೂರು ದಿನ ಪ್ರವಾಸದಲ್ಲಿ ಮುದ್ದು ಜೋಡಿಗಳು ಇನ್ನೂ ತಮ್ಮ ಪ್ರೀತಿಯನ್ನು ಹೆಚ್ಚಿಸಿಕೊಂಡಿದ್ದರು. ಮಂಗಳೂರಿಗೆ ಬಂದು ಎರಡು ದಿನ ಇದ್ದು ಮತ್ತೆ ಬೆಂಗಳೂರಿನ ಕಡೆಗೆ ಹೋಗುವುದಾಗಿ ನಿರ್ಧಾರ ಮಾಡುತ್ತಾರೆ. ಏಕೆಂದರೆ ಸಿದ್ಧಾರ್ಥ್ ಮೂರು ಜೋಡಿಗಳ ರಿಸೆಪ್ಶನ್ ಅನ್ನು ಬೆಂಗಳೂರಿನಲ್ಲಿ ನಡೆಸಲು ಮೊದಲೇ ನಿರ್ಧಾರ ಮಾಡಿದ್ದರಿಂದ ಬೆಂಗಳೂರಿಗೆ ಹೋಗಬೇಕಾಗಿತ್ತು. ಎಲ್ಲರೂ ಬೆಂಗಳೂರಿಗೆ ಹೋಗಲು ತಯಾರಾದರು. ನಮ್ಮ ರತ್ನಿ ಕಮಲಮ್ಮ ನಾನು ಈಗಲೇ ಬರಲ್ಲ, ನಾನು ಫಂಕ್ಷನ್ ದಿನ ಬರುತ್ತೇನೆ ಎಂದು ಎಷ್ಟೇ ಹೇಳಿದರೂ ಕೇಳದೆ ಹಠ ಮಾಡಿ ತನ್ನ ಅಮ್ಮ ಮತ್ತು ಕಮಲಮ್ಮನನ್ನು ಕೂಡ ತನ್ನ ಜೊತೆಗೆ ಬೆಂಗಳೂರಿಗೆ ಕರೆದೊಯ್ಯಲು ನಿರ್ಧಾರ ಮಾಡಿದಳು. ಕಮಲಮ್ಮ ಹಸು ಕರುವಿನ ನೆಪ ಹೇಳಿದಾಗ ಅವೆಲ್ಲವನ್ನು ತನ್ನ ತಂದೆಯ ಸುಪರ್ದಿಗೆ ವಹಿಸಿ ಕಮಲಮ್ಮನನ್ನು ಬೆಂಗಳೂರಿಗೆ ಕರೆದುಕೊಂಡು ಹೋಗುವಲ್ಲಿ ಯಶಸ್ವಿಯಾದಳು ರತ್ನಿ. ಇತ್ತ ಅಂಜಲಿ ಕೂಡ ತನ್ನ ಅಮ್ಮನನ್ನು ತನ್ನ ಜೊತೆಯಲ್ಲಿ ಬೆಂಗಳೂರಿಗೆ ಕರೆದುಕೊಂಡು ಬಂದಳು. ಇನ್ನು ನಾಲ್ಕು ದಿನದಲ್ಲಿ ರಿಸೆಪ್ಶನ್ ಇರುವುದರಿಂದ ಅವತ್ತಿನ ದಿನ ಬರುತ್ತೇವೆ ಎಂದು ಅಂಜಲಿಯ ತಂದೆ ಮತ್ತು ರತ್ನಿಯ ತಂದೆ ನಿರ್ಧರಿಸಿದರು. ಮೂರು ಜೋಡಿಗಳು ಎರಡು ಕಾರಿನಲ್ಲಿ ತಮ್ಮ ಪ್ರಯಾಣವನ್ನು ಬೆಂಗಳೂರಿಗೆ ಬೆಳೆಸಿದರು. ಬೆಂಗಳೂರಿಗೆ ಬಂದ ಎಲ್ಲರನ್ನೂ ಮೋಹನ್ರವರು ಮತ್ತು ಗಿರಿಜಾರವರು ತುಂಬು ಹೃದಯದಿಂದ ಸ್ವಾಗತಿಸಿದರು. ತುಂಬ ದಿನದಿಂದ ನೋಡದ ತನ್ನ ತಾಯಿಯನ್ನು ನೋಡಿ ತಬ್ಬಿ ಕೆನ್ನೆಗಳನ್ನು ಮುದ್ದಿಸಿ ಕಣ್ಣೀರಿಟ್ಟಳು ಚಂಚಲ. ಬೆಳಿಗ್ಗೆಯಿಂದ ತನ್ನ ಮಗಳನ್ನು ಕಾಯುತ್ತಿದ್ದ ಗಿರಿಜಾರವರು ಕೂಡ ಮಗಳನ್ನು ತಬ್ಬಿ ಕೆನ್ನೆಯನ್ನು ಮುದ್ದಿಸಿ ಕಣ್ಣೀರಿಟ್ಟರು. ತನ್ನ ಮಡದಿಯ ಕಣ್ಣೀರು ನೋಡಿ ಸಹಿಸದಾದ ರಮೇಶ್ ಬಳಿ ಬಂದು ಅವಳ ಕಣ್ಣೀರನ್ನು ತೊಡೆದು ಅಳಬಾರದು ಎಂದು ಸಮಾಧಾನ ಮಾಡಿದ. ತನ್ನ ಮಗಳಿಗೆ ಚಿನ್ನದಂಥ ಗಂಡನೇ ಸಿಕ್ಕಿದ್ದಾನೆ, ಅವಳನ್ನು ನಮ್ಮೆಲ್ಲರಿಗಿಂತ ಚೆನ್ನಾಗಿ ನೋಡಿಕೊಳ್ಳುತ್ತಾನೆ ಎಂದು ಗಿರಿಜಾರವರಿಗೆ ನೆಮ್ಮದಿ. ತಾಯಿಯ ಹೃದಯಕ್ಕೆ ಇನ್ನೇನು ಬೇಕು? ನಮ್ಮ ಕಮಲಿ ಬಂದ ತಕ್ಷಣ ಮೋಹನ್ರವರ ಬಳಿ ತಾನು ಪ್ರವಾಸಕ್ಕೆ ಹೋಗಿದ್ದು, ಅಲ್ಲಿ ಯಾವ್ಯಾವ ಪ್ಲೇಸ್ ನೋಡಿದ್ದು ಎಲ್ಲವನ್ನು ವರದಿ ಒಪ್ಪಿಸಲು ಶುರು ಮಾಡಿದಳು. ಮೋಹನ್ರವರು ರತ್ನಿಯ ಮಾತು, ನಗು, ಕೀಟಲೆ ಎಲ್ಲವನ್ನೂ ತುಂಬ ಮಿಸ್ ಮಾಡಿಕೊಂಡಿದ್ದರು. ಅವಳ ಮಾತನ್ನು ವಿಧೇಯ ವಿದ್ಯಾರ್ಥಿಯ ಥರ ಕೇಳಿಸಿಕೊಳ್ಳುತ್ತಿದ್ದರು.
ತುಂಬಿದ ಮನೆಯನ್ನು ನೋಡಿದ ಮೋಹನ್ ರವರಿಗೆ ಸದಾ ಹೀಗೆ ಇರಲಿ ನಮ್ಮ ಮನೆ ಎಂದು ಬಯಸಿದರು. ಎಲ್ಲರೂ ಪ್ರಯಾಣದಿಂದ ಸುಸ್ತಾಗಿದ್ದರಿಂದ ಅಂದು ಬೇಗನೆ ಎಲ್ಲರೂ ನಿದ್ದೆಗೆ ಜಾರಿದರು. ಮಾರನೆಯ ದಿನದಿಂದ ರಿಸೆಪ್ಶನ್ಗೆ ಶಾಪಿಂಗ್ ಶುರು ಮಾಡಲು ನಿರ್ಧರಿಸಿದ್ದ ಸಿದ್ಧಾರ್ಥ್. ಬೆಳಗಿನ ತಿಂಡಿ ಮುಗಿದ ತಕ್ಷಣ ಎಲ್ಲರನ್ನೂ ದೊಡ್ಡ ಮಾಲ್ ಒಂದಕ್ಕೆ ಕರೆದುಕೊಂಡು ಹೋದ ಸಿದ್ಧಾರ್ಥ್. ಕಮಲಮ್ಮ, ರತ್ನಿಯ ತಾಯಿ ಮತ್ತು ಅಂಜಲಿಯ ತಾಯಿಗೆ ಆ ಸ್ಥಳ ಹೊಸದಾಗಿದ್ದರಿಂದ ಮಾಲ್ನನ್ನು ಕಣ್ಣು ಬಾಯಿ ಬಿಟ್ಟು ನೋಡುವುದೇ ಆಯಿತು. ರತ್ನಿಗೆ ಮೊದಲ ಸಾರಿ ಸಿದ್ಧಾರ್ಥ್ ಮನೆಗೆ ಬಂದಾಗ ಸಿದ್ಧಾರ್ಥ್ ಈ ತರದ ಮಾಲ್ಗಳನ್ನು ತೋರಿಸಿದ್ದರಿಂದ ಅವಳಿಗೆ ಏನೂ ಹೊಸದು ಕಾಣಿಸಲಿಲ್ಲ. ಆದರೆ ತನ್ನ ಅತ್ತೆಗೆ ಇದು ಹೊಸದು ಎಂದು ತಿಳಿದು ಅವರ ಬಳಿ ಹೋಗಿ ಅಲ್ಲಿ ನೋಡು ಇಲ್ಲಿ ನೋಡು ಎಂದು ಎಲ್ಲವನ್ನೂ ತೋರಿಸಿ ತನಗೆ ಬಂದ ರೀತಿ ಕಮಲಮ್ಮನಿಗೆ ವಿವರಿಸುತ್ತಿದ್ದಳು. ಸಿದ್ಧಾರ್ಥ್ ಮೊದಲು ಬಟ್ಟೆಯ ಅಂಗಡಿಗೆ ಎಲ್ಲರನ್ನೂ ಕರೆದುಕೊಂಡು ಹೋದನು. ಮೊದಲು ಹುಡುಗಿಯರ ಬಟ್ಟೆ ಸೆಲೆಕ್ಷನ್ಗೆ ದೊಡ್ಡ ಅಂಗಡಿಗೋದರು. ಸಿದ್ಧಾರ್ಥ್ ಆ ಅಂಗಡಿಯ ಓನರ್ ಬಳಿ ಮೊದಲೇ ತಾನು ಬರುವುದಾಗಿ ತಿಳಿಸಿದ್ದರಿಂದ ಬಂದ ಎಲ್ಲರನ್ನೂ ತುಂಬು ಹೃದಯದಿಂದಲೇ ಸ್ವಾಗತಿಸಿದರು ಆ ಓನರ್. ಸಿದ್ಧಾರ್ಥ್ ಶ್ರೀಮಂತಿಕೆ ಗೊತ್ತಿದ್ದ ಆ ಓನರ್ ಅವನ ಶ್ರೀಮಂತಿಕೆಗೆ ತಕ್ಕ ರೀತಿ ಬಟ್ಟೆಯನ್ನು ಕೂಡ ತರಿಸಿ ಇಟ್ಟಿದ್ದರು. ಚಂಚಲ ಬಟ್ಟೆ ಸೆಲೆಕ್ಷನ್ಗೆ ನಿಂತಳು. ಚಂಚಲಾಗೆ ಅವರು ತೋರಿಸುತ್ತಿದ್ದ ಒಂದೊಂದು ಬಟ್ಟೆಯೂ ಕೂಡ ತುಂಬಾ ಇಷ್ಟವಾಗುತ್ತಿತ್ತು. ಎಲ್ಲ ಹೊಸ ಕಲೆಕ್ಷನ್ಗಳಿದ್ದವು. ಚಂಚಲ ಅಂಜಲಿ ಮತ್ತು ರತ್ನಿಗೆ ನಿನಗೆ ಇದು ಸೂಟ್ ಆಗುತ್ತದೆ, ನಿನಗೆ ಇದು ಸೂಟ್ ಆಗುತ್ತದೆ ಎಂದು ಬಟ್ಟೆಯನ್ನು ಅವರ ಮುಂದೆ ಹಿಡಿದು ಅವರಿಗೆ ತೋರಿಸುತ್ತಿದ್ದಳು. ಅಂಜಲಿ ಮತ್ತು ರತ್ನಿ ಕಣ್ಣು ಬಾಯಿ ಬಿಟ್ಟು ಚಂಚಲ ತೋರಿಸುತ್ತಿದ್ದ ಬಟ್ಟೆಯನ್ನೇ ನೋಡುತ್ತಿದ್ದರು. ಅಂಜಲಿ ಚಂಚಲ ನಮಗೆ ಸೀರೆನೇ ಸಾಕು, ಈ ರೀತಿ ಬಟ್ಟೆಯೆಲ್ಲ ನಿನಗೆ ಸೂಟ್ ಆಗುವುದು, ನನಗೆ ಬೇಡ ಎಂದು ಚಂಚಲಾಗೆ ಹೇಳುತ್ತಾಳೆ. ಏಕೆಂದರೆ ತೋರಿಸುತ್ತಿದ್ದ ಬಟ್ಟೆಗಳು ಬಾರ್ಬಿ ಸ್ಟೈಲ್ ಲಾಂಗ್ ಗೌನ್ಗಳನ್ನು. ಚಂಚಲ ಅಂಜಲಿ ಮಾತಿಗೆ ಅಂಜಲಿ ಇದು ರಿಸೆಪ್ಶನ್ ಅದಕ್ಕೆ ಈ ರೀತಿ ಬಟ್ಟೆಗಳೇ ತುಂಬಾ ಸೂಟ್ ಆಗುವುದು, ಸೀರೆಯನ್ನು ಮದುವೆಗೆ ಹಾಕಿಕೊಂಡಿದ್ದೇವಲ್ಲ ಈಗ ಈ ರೀತಿ ಬಟ್ಟೆಗಳನ್ನು ಹಾಕಿಕೊಳ್ಳೋಣ ಪ್ಲೀಸ್ ಬೇಡ ಅನ್ನಬೇಡ ಎನ್ನುತ್ತಾಳೆ ಚಂಚಲ. ಅದು ಚಂಚಲ ನಾನು ಯಾವತ್ತೂ ಈ ರೀತಿ ಬಟ್ಟೆಗಳನ್ನು ಹಾಕಿಕೊಂಡು ರೂಢಿ ಇಲ್ಲ ಅದಕ್ಕೆ ಎಂದು ರಾಗ ಎಳೆಯುತ್ತಾಳೆ ಅಂಜಲಿ. ಅದಕ್ಕೆ ಇವಾಗ ಈ ರೀತಿ ಬಟ್ಟೆ ಹಾಕಿಕೊಳ್ಳಬಾರದು ಎಂದು ರೂಲ್ಸ್ ಇದೆಯಾ? ಪ್ಲೀಸ್ ಅಂಜಲಿ ಫೋಟೋಸ್ ತುಂಬಾ ಚೆನ್ನಾಗಿ ಬರುತ್ತದೆ ಎಂದು ಹೇಳುತ್ತಾಳೆ ಚಂಚಲ.
ಅಂಜಲಿ ಸಿದ್ಧಾರ್ಥ್ ಮುಖವನ್ನು ನೋಡುತ್ತಾಳೆ. ಸಿದ್ಧಾರ್ಥ್ ತೆಗೆದುಕೋ ಎಂದು ಕಣ್ಣ ಸನ್ನೆಯಲ್ಲಿ ಹೇಳುತ್ತಾನೆ. ಅಂಜಲಿ ಆಯಿತು ಎಂದು ತಲೆ ಆಡಿಸುತ್ತಾಳೆ. ಚಂಚಲ ಅಂಜಲಿಗೆ ಎಂದು ಸುಂದರವಾದ ಲಾಂಗ್ ಗೌನನ್ನು ಆರಿಸುತ್ತಾಳೆ. ಈಗ ನಮ್ಮ ರತ್ನಿಯ ಸರದಿ. ನಮ್ಮ ರತ್ನಿ ಇನ್ನೂ ಆ ಬಟ್ಟೆಗಳನ್ನು ಕಣ್ಣು ಬಾಯಿ ಬಿಟ್ಟು ನೋಡುವುದರಲ್ಲಿ ನಿರತಳಾಗಿದ್ದಾಳೆ. ಚಂಚಲ ರತ್ನಿಗೆಂದು ಒಂದು ಲಾಂಗ್ ಗೌನನ್ನು ರತ್ನಿಯ ಮುಂದೆ ಹಿಡಿದು, ರತ್ನಿ ಇದು ನಿನಗೆ ತುಂಬ ಚೆನ್ನಾಗಿ ಕಾಣಿಸುತ್ತದೆ, ಇದನ್ನು ನಿನಗೆ ಆರಿಸಲಾ ಎಂದು ಕೇಳುತ್ತಾಳೆ. ರತ್ನಿ ಆ ಬಟ್ಟೆಯನ್ನು ಒಂದು ಬಾರಿ ಕೆಳಗೆ ಕೆಳಗಿನಿಂದ ಮೇಲಕ್ಕೆ ನೋಡಿ ಒಂದು ರೀತಿ ಮುಖವನ್ನು ಮಾಡಿಕೊಂಡು, ಬೇಡ, ನಾನು ಸೀರೆ ಇಲ್ಲ ಗ್ರ್ಯಾಂಡ್ ಆಗಿರುವ ಲಂಗ ದಾವಣಿಯನ್ನು ತೆಗೆದುಕೊಳ್ಳುತ್ತೇನೆ, ನನಗೆ ಈ ಬಟ್ಟೆ ಬೇಡ ಎನ್ನುತ್ತಾಳೆ. ಚಂಚಲ ರತ್ನಿಗೆ ಪ್ಲೀಸ್ ರತ್ನಿ ಪ್ಲೀಸ್ ಎಂದು ಗೋಗರೆಯುತ್ತಾಳೆ. ಸಿದ್ಧಾರ್ಥ್ಗೂ ಕೂಡ ತನ್ನ ಪುಟ್ಟ ತಂಗಿಯನ್ನು ಆ ರೀತಿ ಬಟ್ಟೆಯಲ್ಲಿ ನೋಡಲು ಆಸೆಯಾಗಿ, ರತ್ನಿ ಪುಟ್ಟ ನೋಡಲು ತುಂಬ ಚೆನ್ನಾಗಿ ಕಾಣಿಸುತ್ತದೆ, ತೆಗೆದುಕೋ ಎಂದು ಅವನು ಕೂಡ ಹೇಳುತ್ತಾನೆ. ಆದರೂ ನಮ್ಮ ರತ್ನಿ ಒಪ್ಪುವುದೇ ಇಲ್ಲ. ನಮ್ಮ ಕಮಲಮ್ಮನಿಗೆ ತನ್ನ ಗೊಂಬೆಯಂತಹ ಸೊಸೆ ಈ ರೀತಿ ಬಟ್ಟೆಯನ್ನು ಹಾಕಿಕೊಂಡರೆ ಇನ್ನೂ ಗೊಂಬೆಯ ರೀತಿ ಕಾಣಿಸುತ್ತಾಳೆ ಎಂದು ತಿಳಿದು ಅವಳನ್ನು ಒಂದು ಬಾರಿ ಆ ರೀತಿ ಬಟ್ಟೆಗಳಲ್ಲಿ ನೋಡಲು ಇಷ್ಟವಾಗಿ, ಏ ರತ್ನಿ, ಇವರಿಬ್ಬರು ಹಾಕಿಕೊಳ್ಳುತ್ತಿಲ್ಲವಾ, ನಿನ್ನದೇನು ತಕರಾರು, ಸುಮ್ಮನೆ ಚಂಚಲ ಆರಿಸಿದ ಬಟ್ಟೆಯನ್ನು ತೆಗೆದುಕೊಳ್ಳುವುದನ್ನು ನೋಡು ಎಂದು ಗದರುತ್ತಾರೆ. ಹೇ ಕಮಲಿ, ನಿನಗೆ ಗೊತ್ತಾಗುವುದಿಲ್ಲ, ಸುಮ್ಮನೆ ಇರು. ಆ ಬಟ್ಟೆಯನ್ನು ಸರಿಯಾಗಿ ಒಂದು ಬಾರಿ ನೋಡು. ನಮ್ಮ ಕಡೆ ಕೋಳಿ ಕೂಡಾಕುವುದಕ್ಕೆ ಉಪಯೋಗಿಸುವ ಪಂಜರದ ರೀತಿ ಇಲ್ಲವಾ ಅದು? ಅದನ್ನು ನಾನು ಹಾಕಿಕೊಂಡರೆ ಅದರೊಳಗೆ ನಾನು ಕಾಣುವುದೇ ಇಲ್ಲ, ಅಷ್ಟು ದೊಡ್ಡದಿದೆ ಆ ಬಟ್ಟೆ. ಮತ್ತೆ ಅದು ಎಷ್ಟೊಂದು ಭಾರ ಇದೆ, ಆ ಭಾರವನ್ನು ನನ್ನ ಕೈಲಿ ಹೊರುವುದಕ್ಕೆ ಆಗುವುದಿಲ್ಲ ಎನ್ನುತ್ತಾಳೆ ರತ್ನಿ. ರತ್ನಿಯ ಮಾತನ್ನು ಕೇಳಿ ಎಲ್ಲರಿಗೂ ನಗು ಬಂದಿತು. ನೀನೇನು ಅದರ ಭಾರ ಹೊರಬೇಡ ರತ್ನಿ ಪುಟ್ಟ, ನಿನ್ನ ಭಾರವನ್ನು ಬದ್ರಿ ಹೊರುತ್ತಾನೆ ಬಿಡು. ನೀನು ಎಲ್ಲೆಲ್ಲಿ ಈ ಬಟ್ಟೆಯನ್ನು ಹಾಕಿಕೊಂಡು ಓಡಾಡುತ್ತೀಯ ಅಲ್ಲಲ್ಲಿ ನಮ್ಮ ಬದ್ರಿ ನಿನ್ನನ್ನು ಹೊತ್ತಿಕೊಂಡೇ ಹೋಗುತ್ತಾನೆ ಅಲ್ಲವ ಬದ್ರಿ ಎಂದು ಬದ್ರಿಯ ಮುಖವನ್ನು ನೋಡಿ ಹೇಳುತ್ತಾರೆ ಗಿರಿಜರವರು. ಗಿರಿಜರವರ ಮಾತಿಗೆ ಎಲ್ಲರೂ ಮತ್ತೊಮ್ಮೆ ನಗುತ್ತಾರೆ. ಬದ್ರಿ ಕೂಡ ರತ್ನಿಯನ್ನು ನೋಡುತ್ತಾ ತೆಗೆದುಕೋ ಎಂದು ಸನ್ನೆ ಮಾಡುತ್ತಾನೆ. ಆದರೆ ಅವಳು ಬೇಡ ಎಂದು ತಲೆ ಅಲ್ಲಾಡಿಸುತ್ತಾಳೆ. ಆಗ ಸಿದ್ಧಾರ್ಥ್ ತನ್ನ ತಂಗಿಯ ಬಳಿ ಬಂದು ಅವಳ ತಲೆ ಸವರಿ, ನನ್ನ ಪುಟ್ಟ ರಾಜಕುಮಾರಿ ಆ ಬಟ್ಟೆಯಲ್ಲಿ ಹೇಗೆ ಕಾಣಿಸುತ್ತಾಳೆ ಎಂದು ನಾನು ನೋಡಬೇಕು, ಪ್ಲೀಸ್ ತೆಗೆದುಕೋ ಪುಟ್ಟ ಎಂದು ಹೇಳುತ್ತಾನೆ. ಅಷ್ಟೇ ಸಾಕಿತ್ತು ನಮ್ಮ ರತ್ನಿಗೆ. ಅಣ್ಣನ ಮಾತಿಗೆ ತಕ್ಷಣ ರತ್ನಿ ಆಯಿತು ಎಂದು ತಲೆ ಆಡಿಸುತ್ತಾಳೆ. ಬದ್ರಿಗೆ ಮುನಿಸೇರಿತು, ತಾನು ಕೇಳಿದಾಗ ಒಪ್ಪದೆ ತನ್ನ ಅಣ್ಣ ಕೇಳಿದಾಗ ಒಪ್ಪಿಕೊಂಡಳು ಎಂದು. ಮುಖವನ್ನು ಊದಿಸಿಕೊಂಡು ಕುಳಿತ.
ಸಿದ್ಧಾರ್ಥ್ ಬೇಕೆಂದೇ ಬದ್ರಿಯ ಮುಖವನ್ನು ನೋಡುತ್ತಾ ಅವನನ್ನು ಕೆಣಕಲು ಹೆಂಗೆ ನಾನು ಎನ್ನುವ ರೀತಿ ಕಣ್ಣುಬ್ಬನ್ನು ಹಾರಿಸುತ್ತಾನೆ. ಮತ್ತೆ ಸಿದ್ಧಾರ್ಥ್ ತನ್ನ ಅತ್ತೆ ಮತ್ತು ರತ್ನಿ ತಾಯಿ ಮತ್ತು ಕಮಲಮ್ಮನಿಗೂ ಕೂಡ ಸೀರೆಯನ್ನು ತೆಗೆಯಲು ತನ್ನ ಅತ್ತೆ ಗಿರಿಜಾರವರಿಗೆ ಹೇಳುತ್ತಾನೆ. ಅದರಂತೆ ಗಿರಿಜಾರವರು ಕೂಡ ಎಲ್ಲರಿಗೂ ಒಳ್ಳೆ ಬೆಲೆಯಲ್ಲಿ ಸೀರೆಯನ್ನು ಆಯ್ಕೆ ಮಾಡುತ್ತಾರೆ. ಹುಡುಗಿಯರ ಬಟ್ಟೆಗೆ ಸೂಟ್ ಆಗುವಂತಹ ಬಟ್ಟೆಗಳನ್ನು ಹುಡುಗರು ಕೂಡ ಆರಿಸುತ್ತಾರೆ. ಬದ್ರಿಗೆ ಆ ರೀತಿ ಬಟ್ಟೆಗಳು ಸ್ವಲ್ಪ ಇರುಸು ಮುರುಸಾದರೂ ತಾನೆಲ್ಲಿ ಬೇಡ ಎಂದರೆ ತನ್ನ ಹುಡುಗಿಯೂ ಬೇಡ ಎಂದು ನಿರಾಕರಿಸುತ್ತಾಳೋ ಎಂದು ಅವಳಿಗೋಸ್ಕರ ಒಪ್ಪಿಕೊಳ್ಳುತ್ತಾನೆ. ನಂತರ ಎಲ್ಲರೂ ಜ್ಯುವೆಲರಿ ಶಾಪ್ಗೆ ಹೋಗುತ್ತಾರೆ. ಅಲ್ಲಿ ಹುಡುಗಿಯರ ಬಟ್ಟೆಗೆ ಸೂಟ್ ಆಗುವಂತಹ ವಜ್ರದ ಸೆಟ್ಟನ್ನು ಆರಿಸಲು ಹೇಳುತ್ತಾನೆ ಸಿದ್ಧಾರ್ಥ್. ದುಬಾರಿ ಬೆಲೆಯ ಒಡವೆಗಳನ್ನು ನೋಡಿ ರಮೇಶ್ ಮತ್ತು ಬದ್ರಿ ನಿರಾಕರಿಸುತ್ತಾರೆ. ಆಗ ಸಿದ್ಧಾರ್ಥ್, ನೀವು ಊರಿನಲ್ಲಿ ಏನೇ ಕೊಡಿಸಿದರೂ ನಾನು ಏನೊಂದು ಮಾತನಾಡದೆ ತೆಗೆದುಕೊಂಡಿದ್ದೇನೆ ತಾನೆ. ಈಗ ನನ್ನ ಸರದಿ, ನಾನು ಏನೇ ಕೊಡಿಸಿದರೂ ಯಾರೂ ಏನೂ ಮಾತನಾಡುವ ಹಾಗಿಲ್ಲ ಎಂದು ಹೇಳಿ ತನ್ನ ಮಾತೇ ಕೊನೆ ಎನ್ನುವ ರೀತಿ ಹೇಳುತ್ತಾನೆ ಸಿದ್ಧಾರ್ಥ್. ಚಂಚಲ ಬಿಟ್ಟು ರತ್ನಿ ಮತ್ತು ಅಂಜಲಿ ಒಡವೆಯ ಆಯ್ಕೆಗೆ ನಿರಾಕರಿಸುತ್ತಿರುವುದನ್ನು ನೋಡಿದ ಗಿರಿಜಾರವರು ತಾವೇ ಅವರ ಬಟ್ಟೆಗೆ ಸೂಟ್ ಆಗುವಂತಹ ವಜ್ರದ ಸೆಟ್ಗಳನ್ನು ಆರಿಸುತ್ತಾರೆ. ಹುಡುಗಿಯರು ತಮ್ಮ ಇನಿಯನ ಮುಖವನ್ನು ನೋಡಿ ಅವರ ಒಪ್ಪಿಗೆಯ ಮೇಲೆ ಒಡವೆಯನ್ನು ತೆಗೆದುಕೊಂಡಿದ್ದು. ಬದ್ರಿ ರಮೇಶ್ ಸಿದ್ಧಾರ್ಥ್ ಖರ್ಚು ಮಾಡುತ್ತಿದ್ದುದನ್ನು ಅಸಮಾಧಾನದಿಂದಲೇ ಬೇಡ ಎಂದರೂ ಕೇಳುವುದಿಲ್ಲ, ಇವನೆಲ್ಲಿ ನಮ್ಮ ಮಾತನ್ನು ಕೇಳುತ್ತಾನೆ ಎಂದು ಗೊಣಗುತ್ತಿದ್ದರು. ಅವರ ಗೊಣಗಾಟಕ್ಕೆ ಸಿದ್ಧಾರ್ಥೇನೂ ತಲೆಕೆಡಿಸಿಕೊಳ್ಳಲಿಲ್ಲ. ತಾನೇನು ಕೊಡಿಸಬೇಕು ಎಂದುಕೊಂಡಿದ್ದನೋ ಅದನ್ನು ಎಲ್ಲರಿಗೂ ಕೊಡಿಸಿಯೇ ತನ್ನ ಶಾಪಿಂಗ್ ಮುಗಿಸಿದ. ಸಿದ್ಧಾರ್ಥ್ ರಿಸೆಪ್ಶನನ್ನು ದೊಡ್ಡ ಮ್ಯಾನೇಜ್ಮೆಂಟ್ ಕಂಪನಿಗೆ ವಹಿಸಿದ್ದರಿಂದ ಅದರ ಕಡೆ ಗಮನ ಕೊಡುವ ಅಗತ್ಯವೇನೂ ಇರಲಿಲ್ಲ. ನೋಡು ನೋಡುತ್ತಿದ್ದಂತೆ ಮೂರು ದಿನ ಕಳೆದು ರಿಸೆಪ್ಶನ್ ದಿನ ಬಂದೇ ಬಿಟ್ಟಿತು. ಆಗಲೇ ಹುಡುಗಿಯರಿಗೆ ಮೇಕಪ್ ಮಾಡಲು ಎಂದು ಮೇಕಪ್ ಟೀಮ್ ಕೂಡ ಬಂದು ತಮ್ಮ ಕೈಚಳಕವನ್ನು ಹುಡುಗಿಯರಿಗೆ ತೋರಿಸುತ್ತಿದ್ದರು. ಇನ್ನ ನಗರದ ಪ್ರತಿಷ್ಠಿತ ಹೋಟೆಲ್ ಒಂದರಲ್ಲಿ ಮೂರು ಜೋಡಿಗಳ ರಿಸೆಪ್ಶನ್ಗೆ ಕಣ್ಣು ಕುಕ್ಕುವಂತೆ ವೇದಿಕೆ ರೆಡಿಯಾಗಿತ್ತು. ಸಿದ್ಧಾರ್ಥ್ನ ಶ್ರೀಮಂತಿಕೆಗೆ ತಕ್ಕಂತೆ ಮ್ಯಾನೇಜ್ಮೆಂಟ್ನವರು ತಮ್ಮ ಕೈಚಳಕವನ್ನು ಅಲ್ಲಿ ತೋರಿಸಿದ್ದರು. ಮೂರು ದಿನಗಳ ಹಿಂದೆಯೇ ಬಿಸಿನೆಸ್ ಮ್ಯಾನ್ಗಳು, ಪಾರ್ಟ್ನರ್ಸ್ಗಳು, ಸಂಬಂಧಿಕರಿಗೆ ಮತ್ತು ಆಫೀಸ್ ಸ್ಟಾಫ್ಗಳಿಗೆ ಇನ್ವಿಟೇಷನ್ ಕಾರ್ಡನ್ನು ಕಳುಹಿಸಲಾಗಿತ್ತು. ಇನ್ನ ನಮ್ಮ ಮೂರು ಹುಡುಗರು ತಮ್ಮ ಹುಡುಗಿಯರ ಬಟ್ಟೆ ಕಲರ್ ಬಟ್ಟೆಯನ್ನೇ ಆರಿಸಿದ್ದರಿಂದ ಅದನ್ನು ಧರಿಸಿ ತಯಾರಾಗಿ ನಿಂತು ತಮ್ಮ ಹುಡುಗಿಯರನ್ನು ನೋಡಲು ಕಾತುರದಿಂದ ಕಾಯುತ್ತಿದ್ದರು. ಒಬ್ಬೊಬ್ಬರಾಗಿ ಮೇಕಪ್ ಮಾಡುವ ಟೀಮ್ಗಳು ಒಂದೊಂದು ರೂಮಿನಿಂದ ಹೊರಗೆ ಬರುತ್ತಿದ್ದಂತೆ ನಮ್ಮ ಹುಡುಗರು ರೂಮಿನೊಳಗೆ ತಮ್ಮ ಹುಡುಗಿಯರನ್ನು ನೋಡುವ ಸಲುವಾಗಿ ನುಗ್ಗುತ್ತಾರೆ.
ಸಿದ್ಧಾರ್ಥ್ ತನ್ನುಡುಗಿ ಇರುವ ರೂಮಿಗೆ ಹೋಗುತ್ತಿದ್ದಂತೆ ತನ್ನ ಹುಡುಗಿಯನ್ನು ನೋಡಿ ನಿಂತಲ್ಲಿಯೇ ಕಳೆದು ಹೋಗುತ್ತಾನೆ. ತನ್ನ ಹುಡುಗಿಯನ್ನು ನೋಡುತ್ತಾ ಕಳೆದು ಹೋದ ಸಿದ್ಧಾರ್ಥ್ ಬಳಿ ಬಂದ ಗಿರಿಜಾರವರು ಅವನ ಭುಜಕ್ಕೆ ತಿವಿದು, ಸಾಕು ನೋಡಿದ್ದು, ದೃಷ್ಟಿಯಾಗುತ್ತದೆ, ನಾವೆಲ್ಲರೂ ಈಗ ಹೋಟೆಲ್ಗೆ ಹೋಗುತ್ತೇವೆ, ನೀವು ಮೂರು ಜೋಡಿಗಳು ಮೂರು ಕಾರುಗಳಲ್ಲಿ ಬನ್ನಿ ಎಂದು ಹೇಳಿ ಗಿರಿಜಾರವರು ಹೊರಗೆ ಹೋಗುತ್ತಾರೆ. ಸಿದ್ಧಾರ್ಥ್ ತಮ್ಮ ಅತ್ತೆಗೆ ಸರಿ ಎಂದು ತಲೆ ಆಡಿಸಿ ಕನ್ನಡಿಯಲ್ಲಿ ಕಾಣುತ್ತಿದ್ದ ತನ್ನ ಹುಡುಗಿಯ ಬಿಂಬವನ್ನೇ ನೋಡುತ್ತಾ ಅಲ್ಲೇ ನಿಂತುಬಿಡುತ್ತಾನೆ. ಅವನ ವಿರುದ್ಧ ದಿಕ್ಕಿಗೆ ನಿಂತಿದ್ದ ಅಂಜಲಿ ಬಾಗಿಲ ಬಳಿ ಸದ್ದಾದಂತಾಗಿ ತಿರುಗಿ ನೋಡಿದರೆ ತನ್ನ ಇನಿಯನು ತನ್ನನ್ನೇ ನೋಡುತ್ತಾ ಕಳೆದು ಹೋಗಿರುವುದನ್ನು ನೋಡಿ ನಾಚಿ ನೀರಾಗುತ್ತಾಳೆ. ಅವಳನ್ನೇ ಅದ್ಭುತವೆಂಬಂತೆ ನೋಡುತ್ತಾ ಬಳಿ ಬಂದವನು ನಾಚಿಕೆಯಿಂದ ತಲೆ ತಗ್ಗಿಸಿದ ತನ್ನ ಹುಡುಗಿಯ ಗಲ್ಲ ಹಿಡಿದು ಮೇಲಕ್ಕೆ ಎತ್ತಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾನೆ. ಅಂಜಲಿ ಅವನ ಕಣ್ಣೋಟಕ್ಕೆ ತನ್ನ ಕಣ್ಣುಗಳನ್ನು ಬಾಗಿಸುತ್ತಾಳೆ. ಸಿದ್ಧಾರ್ಥ್ ಎಲ್ಲಿ ತನ್ನ ಹುಡುಗಿಗೆ ನೋವಾಗಿ ಬಿಡುತ್ತದೆ ಎಂಬುವಂತೆ ಬಾಗಿದ್ದ ಅವಳ ಕಣ್ಣಿಗೆ ಅತಿ ಮೃದುವಾಗಿ ಚುಂಬಿಸುತ್ತಾನೆ. ಮತ್ತೆ ಅವಳನ್ನೇ ನೋಡುತ್ತಾ, ತುಂಬಾ ಎಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತಿದ್ದೀಯಾ, ಅದನ್ನು ನನಗೆ ಪದಗಳಲ್ಲಿ ವರ್ಣಿಸಲು ಆಗುತ್ತಿಲ್ಲ ಎಂದು ಕೆನ್ನೆಯನ್ನು ಮೆಲುವಾಗಿ ಸವರುತ್ತಾನೆ ಸಿದ್ಧಾರ್ಥ್. ಅವನ ಸ್ಪರ್ಶಕ್ಕೆ ಕಣ್ಣೆತ್ತಿ ಅವನನ್ನು ನೋಡಿದ ಅಂಜಲಿ ಮೆಲುವಾಗಿ, ನೀವು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತಿದ್ದೀರಾ ಎಂದು ಹೇಳುತ್ತಾಳೆ. ಅವಳ ಮಾತಿಗೆ ನಕ್ಕ ಸಿದ್ಧಾರ್ಥ್ ಅವಳ ಕೈಯನ್ನು ತನಗೆ ಮಾಲೆ ಮಾಡಿಕೊಂಡು ಸೊಳ್ಳೆ ಕೂಡ ಅವರ ಮಧ್ಯೆ ಹೋಗಲು ದಾರಿ ಇರದ ರೀತಿ ಅವಳನ್ನು ತನ್ನ ಬಳಿ ಎಳೆದುಕೊಳ್ಳುತ್ತಾನೆ. ಅಂಜು, ನಿನ್ನನ್ನು ನೋಡುತ್ತಿದ್ದರೆ ನನಗೆ ಏನೇನೋ ಆಗುತ್ತಿದೆ ಗೊತ್ತಾ ಎಂದು ಅಂಜಲಿಯ ಕೊರಳನ್ನು ತನ್ನ ಹೆಬ್ಬೆರಳಿಂದ ಸವರುತ್ತಾನೆ. ಅಂಜಲಿ ನಾಚಿಕೆಯಿಂದ ಅವನ ಎದೆಗೂಡಿಗೆ ಒರಗುತ್ತಾಳೆ. ಸಿದ್ಧಾರ್ಥ್ ಅವಳ ನತ್ತಿಗೆ ಮೃದುವಾಗಿ ಚುಂಬಿಸಿ, ನೀನು ಇದೇ ರೀತಿ ನಾಚಿಕೊಂಡರೆ ಮತ್ತೊಮ್ಮೆ ಮೇಕಪ್ ಮಾಡುವ ಹುಡುಗಿಯರು ಬಂದು ನಿನಗೆ ಇನ್ನೊಂದು ಸಾರಿ ಮೇಕಪ್ ಮಾಡಬೇಕಾಗುತ್ತದೆ, ಹುಷಾರು ಎಂದು ಹೇಳುತ್ತಾನೆ ಸಿದ್ಧಾರ್ಥ್. ಅವನ ಮಾತಿಗೆ ಅಂಜಲಿ ಅವನಿಂದ ದೂರ ಸರಿದು, ನನ್ನ ಕೈಲಿ ಆಗಲ್ಲಪ್ಪ, ಟೂ ಅವರ್ಸ್ ನನಗೆ ಮೇಕಪ್ ಮಾಡಿದ್ದಾರೆ ಅವರು, ಕೂತು ಕೂತು ತುಂಬ ಸುಸ್ತಾಗಿದೆ, ನೀವು ಸ್ವಲ್ಪ ದೂರನೇ ಇರಿ ಎನ್ನುತ್ತಾಳೆ ಅಂಜಲಿ. ಅವಳ ಮಾತಿಗೆ ಜೋರಾಗಿ ನಕ್ಕ ಸಿದ್ಧಾರ್ಥ್ ಅವಳನ್ನು ಹಗುರವಾಗಿ ಬಳಸಿ, ಈ ಅಲಂಕಾರವೆಲ್ಲ ನನಗೋಸ್ಕರ ತಾನೇ ಎಂದು ಕೇಳುತ್ತಾನೆ. ಹೌದು, ನಿಮಗೆ ಇಷ್ಟ ಎಂದೇ ಮಾಡಿಸಿಕೊಂಡಿದ್ದು, ಇಲ್ಲವೆಂದರೆ ನಾನು ಈ ರೀತಿ ಬಟ್ಟೆ ಮೇಕಪ್ ಯಾವುದನ್ನು ಮಾಡಿಸಿಕೊಳ್ಳುತ್ತಿರಲಿಲ್ಲ ಎನ್ನುತ್ತಾಳೆ ಅಂಜಲಿ. ನೀನು ನನ್ನ ಜೀವ ಕಣೆ ಹುಡುಗಿ ಎಂದು ಅವಳ ಹಣೆಗೆ ಅತಿ ಮೃದುವಾಗಿ ಚುಂಬಿಸಿ, ಸರಿ ಸರಿ ಈಗ ಹೋಗೋಣ ಬಾ, ನಿನ್ನನ್ನು ಈ ರೀತಿ ಒಂಟಿಯಾಗಿ ನೋಡುತ್ತಿದ್ದರೆ ನನ್ನ ತಲೆ ಕೆಡುತ್ತದೆ ಅಷ್ಟೇ ಎಂದು ಹೇಳಿ ಅವಳ ಕೈ ಹಿಡಿದು ಹೊರಗೆ ಕರೆದುಕೊಂಡು ಬರುತ್ತಾನೆ ಸಿದ್ಧಾರ್ಥ್.
ಕತೆ ಮುಂದುವರಿಯುತ್ತದೆ. ಮುಂದಿನ ಸಂಚಿಕೆಯಲ್ಲಿ ನಮ್ಮ ರತ್ನಿಯ ಪಾಡು ಯಾರಿಗೂ ನೋಡುವುದಕ್ಕೆ ಆಗುತ್ತಿಲ್ಲ.